Ambedkar ಕುರಿತು ಕೇಂದ್ರ ಸಚಿವ Amithsha ಹೇಳಿಕೆ ಖಂಡಿಸಿ ಗದಗ ಬೆಟಗೇರಿ ಅವಳಿ ನಗರ ಸಂಪೂರ್ಣ ಬಂದ್ ಕರೆ ನೀಡಿದ್ದಾರೆ. ಇವತ್ತು ವಿವಿಧ ಸಂಘಟನೆಗಳು ಕೂಡ ನೀಡಿದ ಬಂದ್ ಕರೆ ಈಗಾಗಲೇ ಬೆಳಗ್ಗೆ 6 ಗಂಟೆಯಿಂದಲೇ ಆರಂಭಿಸಿದ್ದಾರೆ. ನೋಡ್ಬೋದು, ಇದು ನಾವು ಗದಗ ನಗರದ ಮುಳುಗುಂದ ನಾಗದಲ್ಲಿದ್ದೀವಿ. ಈಗಾಗಲೇ ವಿವಿಧ ದಲಿತ ಪರ ಸಂಘಟನೆಗಳು ಮತ್ತು ಕನ್ನಡ ಪರ ಮತ್ತು ಪ್ರಗತಿಪರ ಸಂಘಟನೆಗಳು ಈಗಾಗಲೇ ಮುಳುಗುಂದ ನಾಕದಲ್ಲಿ ಏನು ಗದಗ ಮತ್ತು ಹುಬ್ಬಳ್ಳಿ ಹೆದ್ದಾರಿ ಬಂದ್ ಮಾಡಿ ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನು ಕೈಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನು ಹಿಡಿದು ಈಗಾಗಲೇ ಹೋರಾಟ ಮಾಡ್ತಾ ಇದ್ದಾರೆ. Amithsha ಅವರ ಧಿಕ್ಕಾರನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Amithsha ಅವರ ತಕ್ಷಣ ರಾಜೀನಾಮೆ ನೀಡಬೇಕು. ಏನು ದೇಶಕ್ಕೆ ಸಂವಿಧಾನ ನೀಡಿದಂಥ ಅಂಬೇಡ್ಕರ್ ಬಗ್ಗೆ ಈ ರೀತಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ನೋ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೀಗಾಗಲೇ ಈ ಹಿನ್ನೆಲೆಯಲ್ಲಿ ಗದಗ ಬೆಟಗೇರಿ ಅವಳಿ ನಗರ ಈಗ ಸಂಪೂರ್ಣ ಸ್ತಬ್ಧ ಆಗಿದೆ ಅಂತ ಹೇಳ್ಬೋದು. ನೋಡ್ಬೋದು, ಈಗಾಗಲೇ ಏನು ಬಸ್ ಸಂಚಾರ ಕೂಡ ಸಂಪೂರ್ಣ ಸ್ತಬ್ಧ ಇದೆ. ಅವಳಿ ನಗರದಲ್ಲಿ ಯಾವುದೇ ಸರ್ಕಾರಿ ಬಸ್ ಸಂಚಾರ ಏನು ಸಂಚಾರ ಮಾಡಲ್ಲ ಅಂತ ಈಗಾಗಲೇ ಸಾರಿಗೆ ಇಲಾಖೆ ಕೂಡ ಹೇಳಿದ್ದಾರೆ. ಏನು ನಗರದ ಹೊರಗಡೆನೆ ಎಲ್ಲ ಬಸ್ಗಳು ಆಪರೇಟ್ ಮಾಡಲಾಗ್ತದೆ. ಈಗಾಗಲೇ ಏನು ಎಂದಿನಂತೆ ಏನು ವಾಹನ ಸಂಚಾರ ಕೂಡ ಸ್ವಲ್ಪ ವಿರಳವಾಗಿದೆ. ಈಗಾಗಲೇ ಸಂಪೂರ್ಣ ಅಂಗಡಿ ಮುಗ್ಗಟ್ಟುಗಳು ಕೂಡ ಈಗಾಗಲೇ ಬೆಳಗಿನ ಜಾವದಲ್ಲಿ ಏನು ತೆಗಿತಿದ್ದು ಅವು ಕೂಡ ಈಗ ಬಂದಿದೆ. ಈಗಾಗಲೇ ವಿವಿಧ ಸಂಘಟನೆಗಳು ಕೂಡ ಏನು ಮುಳುಗನ್ ನಾಕದಲ್ಲಿ ಭಾವಚಿತ್ರ ಅಂಬೇಡ್ಕರ್ ಭಾವಚಿತ್ರ ಹಿಡಿದು ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಒಂದು ಘೋಷಣೆ ಕೂಗಲು ಜಪ ಮಾಡುವ ಮೂಲಕ ಘೋಷಣೆ ಕೂಗ್ತಾ ಇದ್ದಾರೆ. ಏನು Amithsha ಅವರು ಸಂಸತ್ನಲ್ಲಿ ಹೇಳಿದ್ರು ಅಂಬೇಡ್ಕರ್ ಅಂಬೇಡ್ಕರ್ ಜಪ ಮಾಡಿದ ಅದೇ ಒಂದು ಜಪ ಈಗ ಸಂಘಟನೆಯವರು ಮಾಡ್ತಾ ಇದ್ದಾರೆ. ಒಟ್ಟಾರೆ ಅವಳಿ ನಗರದ ಈಗ ಬಂದ ಯಶಸ್ವಿನತ್ತ ಆರಂಭದಲ್ಲಿ ಯಶಸ್ವಿನತ್ತ ದಾಪುಗಾಲಿಟ್ಟಿದೆ ಅಂತ ಹೇಳ್ಬೋದು. ಇನ್ನು ನಂತರ ಅವಳಿ ನಗರದಲ್ಲಿ ಬೃಹತ್ ಒಂದು ರ್ಯಾಲಿ ಮಾಡ್ತಾ ಇದ್ದಾರೆ. ನಂತರ ಗಾಂಧಿ ಸರ್ಕಲ್ನಲ್ಲಿ ಬೃಹತ್ ಸಮಾವೇಶ ಮಾಡುವುದಾಗಿ ಕೂಡ ಈಗ ಪ್ರತಿಭಟನಾಕಾರರು ಹಮ್ಮಿಕೊಂಡಿದ್ದಾರೆ. ಕ್ಯಾಮರಾಮನ್ ರವಿಗಣಿ ಜೊತೆ ಸಂಜಯ್ ಪಾಂಡ್ರೆ, TV9 Gadag.